Hello friends, welcome to Shobha Creations. ಇವತ್ತಿನ ವಿಡಿಯೋದಲ್ಲಿ ನಾವು ಆರು ತಿಂಗಳ ಮಗು, ಆರು ತಿಂಗಳಿಂದ ಒಂದು ವಯಸ್ಸು ಮಗುಗೆ ಒಂದು ಫ್ರಾಕ್ ರೆಡಿ ಮಾಡೋಣ ಅಂತೇಳಿ ಆರಿ ಬ್ಲೌಸ್ ಹಾಕಿ ಆರಿ ಡಿಸೈನ್ ಹಾಕಿಕ್ಕಿದ್ದೀನಿ ಮೇಲೆ ಟಾಪ್ಗೆ. ಹೇಗಿದೆ ಅಂತ ನೋಡಿ, ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ ಪ್ಲೀಸ್. ಈಗ ಹೇಗೆ ಹಾಕೋದು ಅಂತ ನೋಡೋಣ. ಫಸ್ಟು ನಾನು ಮಾರ್ಕ್ ಮಾಡಿಕೊಂಡಿದ್ದೀನಿ, ಆರಿ ನೀಡಲ್ ತೊಗೊಂಡಿದ್ದೀನಿ. ಇವಾಗ ಜರಿ ಜರಿ ಥ್ರೆಡ್ಡಲ್ಲಿ ನಾಲ್ಕು ಲೈನ್ ಹಾಕ್ಕೊಳ್ತಾ ಇದ್ದೀನಿ ನಾನು. ನಾರ್ಮಲ್ ರೌಂಡ್ ನೆಕ್ ತೊಗೊಂಡಿರೋದು, you neck ಅಂತಾರೆ, ರೌಂಡ್ ನೆಕ್ಕು ಅಂತಾರೆ. ನಾಲ್ಕು ಲೈನ್ ಜರಿ ಥ್ರೆಡ್ ಹಾಕ್ಕೊಳ್ತಾ ಇದ್ದೀನಿ. ಈಗ ನೆಕ್ಸ್ಟ್ ಲೈನ್ ಹಾಕ್ತಾ ಇರೋದು. ಹೀಗೆ ನಾಲ್ಕು ಲೈನ್ ಹಾಕಿ ತೋರಿಸ್ತೀನಿ ಹೇಗಿರುತ್ತೆ ಅಂತ ನೋಡಿ. ಹಾಕಿದ್ದಾಯಿತು ನಾಲ್ಕು ಲೈನು. ಈಗ sugar bead self colour thread ತೊಗೊಂಡಿದ್ದೀನಿ, ಸ್ವಿಂಗ್ ಥ್ರೆಡ್ಡು. ಎರಡೆರಡು ಶುಗರ್ ಬೀಡ್ ತೊಗೊಂಡು ಹಾಕ್ತಾಯಿದ್ದೀನಿ. ಶುಗರ್ ಬೀಡ್ ಯಾವಾಗಲೂ ಎರಡೆರಡು ಬೀಡ್ ಹಾಕಬೇಕು, ಆಗಲೇ ಶೇಪ್ ಕರೆಕ್ಟಾಗಿರುತ್ತೆ. ಶುಗರ್ ಬೀಡ್ ಒಂದು ಲೈನ್ ಹಾಕಿದ್ದಾಯಿತು. ಈಗ ನಂಬರ್ ತ್ರೀ ಬಾಲ್ ಬೀಡ್ ತೊಗೊಂಡಿದ್ದೀನಿ. ಎಲ್ಲ ಗೋಲ್ಡ್ ಕಲರೇ ಯೂಸ್ ಮಾಡ್ತಾ ಇರೋದು. Number three bead gold colour. ಒಂದೊಂದೇ ಬೀಡಿಗೆ ಲಾಕ್ ಹಾಕ್ಕೊಳ್ಬೇಕಾಗುತ್ತೆ. ಶುಗರ್ ಬೀಡಾದರೆ ಎರಡೆರಡು, ಮತ್ತು ಬೇರೆ ಯಾವ ಬೀಡ್ಸ್ ತೊಗೊಂಡ್ರು, ದೊಡ್ಡ ಬೀಡ್ಸ್ ತೊಗೊಂಡ್ರು ಒಂದೊಂದಕ್ಕೆ ಲಾಕ್ ಹಾಕ್ಕೊಳ್ತಾ ಹೋಗಬೇಕು. ಈಗ ಮತ್ತೆ ಒಂದು ಲೈನ್ ಶುಗರ್ ಬೀಡ್ ಕೊಡ್ತಾಯಿದ್ದೀನಿ. ಈಗ ಚಕ್ರೀಸ್ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಗೋಲ್ಡ್ ಕಲರ್ ಚಕ್ರಿ ಅಂತಾರೆ ಇದಕ್ಕೆ. ಫಸ್ಟ್ ಚಕ್ರಿನ ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ಲಾಕ್ ಮಾಡ್ಕೊಂಡು ಅದು ಹಾಫ್ ಸರ್ಕಲ್ ಬರೋ ಥರ ಇರುತ್ತೆ. ಹಾಫ್ ಸರ್ಕಲ್ಗೆ ಗೋಲ್ಡ್ ಶುಗರ್ ಬೀಡ್ ಕೊಡ್ತಾ ಇದ್ದೀನಿ ನಾನು. ಇದೇ ರೀತಿ ರೌಂಡ್ ಫುಲ್ಲಾಗಿ ಕೊಡಬೇಕಾಗುತ್ತೆ. ರೌಂಡ್ ನೆಕ್ ಫುಲ್ಲಾಗಿ ಕೊಟ್ಟರೆ ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ.
ಈ ಫ್ರಾಕ್ ಬಂದು ಸೇಲ್ ಮಾಡಬೇಕು ಅನ್ನೋದಕ್ಕೋಸ್ಕರ ಹಾಕ್ತಾಯಿದ್ದೀನಿ. ಏನಪ್ಪ ಇವಳು ಯಾವಾಗಲೂ ಒಂದೇ ಕಲರಲ್ಲೇ ಹಾಕಿ ತೋರಿಸ್ತಾ ಇದ್ದಾಳೆ ಅಂತ ಅಂದ್ಕೊಳ್ಬೇಡಿ. ಈಗ ಇದು ಲಾಸ್ಟ್ ಆಗುತ್ತೆ, ಯಾಕಂದರೆ ಇದೇ ಲಾಸ್ಟು. ಸ್ಯಾರಿ ಫುಲ್ಲು ಕಂಪ್ಲೀಟ್ ಆಗಿದೆ. ಈ ಫ್ರಾಕ್ ಹೊಲಿದ್ರೆ ಮುಗಿಯುತ್ತೆ. ಸೇಲ್ಸ್ ಮಾಡಬೇಕು ಅನ್ನೋದಕ್ಕೋಸ್ಕರ ಚಿಕ್ಕ ಮಕ್ಕಳಿಗೆ ಈ ರೀತಿ ಫ್ರಾಕ್ ಫ್ರಾಕು ಲಂಗ ಜಾಕೆಟು ಹೊಲಿದು ಸೇಲ್ಸ್ ಮಾಡಬೇಕು ಅನ್ನೋ ಐಡಿಯಾದಲ್ಲಿ ನಾನು ಮಾಡ್ತಾಯಿದ್ದೀನಿ. ಅದಕ್ಕೆ ಒಂದೇ ಕಲರ್ ಇರುತ್ತೆ, ಸೊ ಯಾರು ಬೇಜಾರು ಮಾಡ್ಕೋಬೇಡಿ. ಡಿಸೈನ್ ಬೇರೆ ಬೇರೆ ಇರುತ್ತೆ, ಆದರೆ ಕಲರ್ ಮಾತ್ರ ಒಂದೇ ಇರುತ್ತೆ. ಈಗ ಆಲ್ಮೋಸ್ಟ್ ಈ ಕಲರ್ ಫುಲ್ಲು ಖಾಲಿ ಆಗೋಯಿತು. ಇದೇ ರೀತಿ ಇದನ್ನು ಫುಲ್ಲಾಗಿ ಹಾಕಿ ತೋರಿಸ್ತೀನಿ ಹೇಗಿದೆ ಅಂತ ನೋಡಿ. ವಿಡಿಯೋನ ಫುಲ್ಲಾಗಿ ನೋಡಿ, ಆಗಲೇ ನಿಮಗೆ ಗೊತ್ತಾಗುತ್ತೆ. ನೋಡಿ, ಹಾಕಿದ್ದ ಆಯಿತು. ಈಗ ಈಗ ಟ್ಯೂಬ್ ಬೀಡ್ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಮೂರು ಟ್ಯೂಬ್ ಬೀಡ್ಸ್, ಆ ಗ್ಯಾಪ್, ಆ ಹಾಫ್ ಸರ್ಕಲಲ್ಲಿ ಗ್ಯಾಪ್ ಗ್ಯಾಪ್ ಕಾಣಿಸ್ತಿದೆಯಲ್ಲ, ಅಲ್ಲಿ ಬಂದು ಮೂರು ಟ್ಯೂಬ್ ಬೀಡ್ಸ್ ಕೊಡೋ ಥರ ಐಡಿಯಾ ಮಾಡಿ ಹಾಕ್ತಾಯಿದ್ದೀನಿ. ಇದನ್ನು ಅದೇ ರೀತಿ ಫುಲ್ಲಾಗಿ ಹಾಕಿ ಮುಗಿಸ್ಬಿಟ್ಟು ತೋರಿಸ್ತೀನಿ ಹೇಗಿದೆ ಅಂತ ನೋಡಿ. ಈಗ ಆಯಿತು. ಈಗ ಚಕ್ರೀಸ್ ಕೊಟ್ಟಿದ್ನಲ್ಲ, ಅದರೊಳಗಡೆ ಬಂದು ಫ್ರೆಂಚ್ not ಹಾಕ್ಕೊಳ್ತಾ ಇದ್ದೀನಿ. ನಾನು ten into two twenty strands ಥ್ರೆಡ್ಡಲ್ಲಿ French not ಹಾಕ್ಕೊಳ್ತಾ ಇದ್ದೀನಿ.
ಓಕೆ, ಎಲ್ಲ ಹಾಕಿದ್ದಾಯಿತು. ಹೇಗಿದೆ ಅಂತ ನೋಡಿ. ಈಗ ಒಂದೇ ಒಂದು ಸಣ್ಣದಾಗಿ ಮೋಟಿಫ್ ಹಾಕೋಣ ಅಂತೇಳಿ, ರೌಂಡಾಗಿ ಹಾಕೋಣ ಅಂತ ಹೇಳಿ ಡಿಸೈಡ್ ಮಾಡಿ ಒಂದು ಚಕ್ರಿ ಸೆಂಟ್ರಲ್ಲಿ ಕೊಡ್ತಾಯಿದ್ದೀನಿ. ಚಕ್ರಿ ಕೊಟ್ಟಿದ್ದಾದಮೇಲೆ ಶುಗರ್ ಬೀಡ್ ಒಂದು ಲೈನ್ ಕೊಡ್ತೀನಿ. ಆ ರೌಂಡ್ ಫುಲ್ಲು ಶುಗರ್ ಬೀಡ್ ಒಂದು ಲೈನ್ ಫುಲ್ಲಾಗಿ ಕೊಟ್ಬಿಟ್ಟು ಆಮೇಲೆ ball bead number three ball bead ಕೊಡ್ತೀನಿ. ಬಾಲ್ ಬೀಡ್ ಕೊಟ್ಟ ಮೇಲೆ ಮತ್ತೆ ಒಂದು line sugar bead. Ball bead ಕೊಟ್ಟು ಮುಗಿಸಿ ಈಗ ಶುಗರ್ ಬೀಡ್ ಹಾಕ್ತಾಯಿದ್ದೀನಿ ಒಂದು ಲೈನು. ಮತ್ತೆ ಒಂದು ಲೈನ್ ಬಾಲ್ ಬೀಡ್ ಕೊಡ್ತೀನಿ. ಈಗ ಒಂದು ಲೈನ್ ಶುಗರ್ ಬೀಡ್ ಕೊಡ್ತೀನಿ. ಈಗ ಇಲ್ಲಿ ಮೇಲೆ ಕೊಟ್ಟಿದ್ನಲ್ಲ ಅದೇ ಥರ ಮೂರು ಟ್ಯೂಬ್ ಬೀಡ್ಸ್ ವಿ ಶೇಪಲ್ಲಿ ಫಸ್ಟ್ ಕೊಟ್ಟು ಆಮೇಲೆ ಸೆಂಟ್ರಲ್ ಒಂದು ಟ್ಯೂಬ್ ಬೀಡ್ ಕೊಡ್ತೀನಿ. ಅದು ಈ ರೀತಿ ಇರುತ್ತೆ. ಇವಾಗ ಆಲ್ ಓವರ್ ಆ ರೌಂಡ್ ಫುಲ್ಲಾಗಿ ಇದೇ ರೀತಿ ಕೊಟ್ಟು ಮುಗಿಸ್ತೀನಿ. ನೋಡಿ ಆಯಿತು. ಆವಾಗ ಆಗಲೇ ಒಂದೇ ಒಂದು ಚಕ್ರಿ ಮಾತ್ರ ಅಲ್ಲಿ ಸೆಂಟ್ರಲ್ಲಿ ಕೊಟ್ಟಿದ್ನಲ್ಲ, ಅದರೊಳಗಡೆ ಫ್ರೆಂಚ್ not ಹಾಕ್ತೀನಿ ಅಷ್ಟೇ. ಈಗ ಒಂದು ಸಣ್ಣ ಸಣ್ಣ ಬುಟಾಸ್ ಕೊಡೋಣ ಅಂತೇಳಿ ಒಂದೇ ಒಂದು ಬಾಲ್ ಬೀಡ್ ಕೊಟ್ಟು ಅದು ಆ ಕಡೆ ಈ ಕಡೆ ಒಂದೊಂದು ಶುಗರ್ ಬೀಡ್ ಕೊಟ್ಟು ಸೆಂಟ್ರಲ್ ಟ್ಯೂಬ್ ಬೀಡ್ ಕೊಡ್ತೀನಿ. ಟ್ಯೂಬ್ ಬೀಡು ಒಂದು ಶುಗರ್ ಬೀಡ್ ಕೊಡ್ತೀನಿ. ಅದು ಬಂದು ಒಂದು ಸಣ್ಣ ಮೋಟಿಫ್ ಬುಟ್ಟ ಥರ ಚೆನ್ನಾಗಿರುತ್ತೆ. ನೀವು ದೊಡ್ಡ ಬೀಡ್ಸ್ ಕೊಟ್ಟಿದ್ದರೂ ಚೆನ್ನಾಗಿರ್ತಾಯಿತ್ತು.
ನಿಮ್ಮ ಆಪ್ಷನ್, ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಆ ರೀತಿ ನೀವು ಮಾಡ್ಕೋಬೋದು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮರಿದಿರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. ನನ್ನ ನಾನು ಏನೇ ವಿಡಿಯೋ ಮಾಡಿದರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ವಿಡಿಯೋ ಪೂರ್ತಿ ನೋಡಿ friends. Thank you for watching. Thank.